ಸರ್, ಈ ಘಟನೆ ಹೆಂಗೆ ನಡೀತದೆ ಸರ್ ನಿಮಗೆ?
25 ಲೆವೆಲ್ನಾಗ ರೋಬೋಟ್ ಹೊಡ್ಯಾಕಿದ್ರು ರೋಬೋಟ್. ಆ ರೋಬೋಟ್ ಹೊಡ್ಯೋ ಮುಂದಾಗ ಕಲ್ಲು ಸ್ಪ್ರೆಡ್ ಆಯ್ತು.
ಹ್ಞೂ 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 ಎಷ್ಟು ಜನ ಇದ್ದೀರಿ ಸರ್ ನೀವು?
ಹ್ಞೂ.
ಎಷ್ಟು ಜನ ಇದ್ದೀರಿ ನೀವು ಒಳಗಡೆ ಕಾಮ?
ಅಲ್ಲಿ ಐದು ಜನ ಇದ್ವಿ.
ಐದು ಜನ.
ಹ್ಞೂ.
ಐದು ಜನಕ್ಕೆ ಈ ಥರ ಗಾಯ ಏನಾಗಿದೆ?
ಐದು ಜನ ಗಾಯ ಇಲ್ಲ, ಅವ್ರು ಸ್ವಲ್ಪ ಸ್ವಲ್ಪ ಆಗ್ಯದ, ಒಬ್ಬತ್ತಿಗೆ ನಾ ಫ್ರ್ಯಾಕ್ಚರ್ ಆಗಿರ್ಬೇಕು.
ಹ್ಞೂ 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 ಸಡನ್ಲಿ ಹೆಂಗಾಯ್ತು ನಿಮಗೇನು ಮಾಹಿತಿ ಗೊತ್ತಾಗಿಲ್ಲ?
ನನಗೆ ಸ್ವಲ್ಪ ಇಲ್ಲ ಅಷ್ಟೇ ಅದ. ಮಾಹಿತಿಲ್ಲ, ಸ್ಪ್ರೆಡ್ ಕಲ್ಲು ಲೂಸ್ ಸ್ಪ್ರೆಡ್ ಆಯ್ತು ಕಲ್ಲು.
ಹ್ಞೂ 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 ಟೋಟಲ್ ಯಾರ್ಯಾರಿಗೆ ಇದಾಗಿದೆ ಸರ್ ಟೋಟಲ್?
ಟೋಟಲ್ ನಾ ಫೋರ್ ಮ್ಯಾನ, ಇಬ್ಬರು ಐದು ಜನ ವರ್ಕರ್ ಇದ್ರು.
ಹ್ಞೂ. ನಿಮ್ಮ ಜೊತೆಗೆ?
ಹ್ಞೂ.
ಹ್ಞೂ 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 ಅಂದರೆ ಹೆಚ್ಚಿಗೆ ಗಾಯ ಆಗಿರೋದು ನಿಮಗೆ ಸರ್?
ನನಗೆ ಹೆಚ್ಚಿಗೆ
ಮತ್ತೆ ಏನು ಯಾರಿಗೆ ಪ್ರಾಣಾಪಾಯ ಏನಾಗಿಲ್ಲ?
ಏನಾಗಿಲ್ಲ ಸರ್.
ಅದು ಇದು ಯಾವಾಗಾದ್ರೂ ಆಗ್ತಿರುತ್ತಾ ಈ ಘಟನೆ ಏನಾದರೂ? ಮತ್ತೆ ಇದೇ ಫಸ್ಟ್ ಟೈಮ್?
ಆಗಲ್ಲ ಸರ್, ಆಗಲ್ಲ.
ಆಗಲ್ಲ?
ಆಗಸ್ಬ ಆಗಲ್ಲ.
ಇದೇ ಫಸ್ಟ್ ಟೈಮ್ ಈ ಥರ ಆಗಿದೆ.
ಹ್ಞೂ.
ಅಲ್ಲ, ನಿಮಗೆ ಮತ್ತೇನಾದರೂ ಭಯ ಅಲ್ಲಿ ಇರ್ತಕ್ಕಂಥವ್ರಿಗೆ?
ಏನೇನಿಲ್ಲ ಬಿಡಿ ಸರ್.
ಏನಾಗಿಲ್ಲ.
ಹ್ಞೂ.
ಅಲ್ಲ, ಮತ್ತೆ ಇಲ್ಲಿ ಸ್ಕ್ಯಾನಿಂಗ್ ಕಳ್ಸಿರಂತ ಸುದ್ದಿ ಕೇಳಿದ್ವಿ ಸರ್ ನಾವು.
ಅದೇ ತಲೆಗೆ ಆಗಿತ್ತಲ್ಲ ರೀ, ಲಿಂಗ್ಸೂರು ಕಳಿಸಿದ್ರು, ಮಾಡ್ಸ್ಕೊಂಬಂದು ಸ್ಕ್ಯಾನಿಂಗ್ ನಾರ್ಮಲ್ ಆದ್ರಿ.
ಹ್ಞೂ ಹ್ಞೂ ಏನಿತ್ತು ರಿಪೋರ್ಟ್? ಏನಿತ್ತು ಸರ್?
ನಾರ್ಮಲ್ ಅದ.
ನಾರ್ಮಲ್ ಅದು. ಸರ್, ನಿಮ್ಮ ಹೆಸರು?
ಮಲಾರ ಅಂತ.
ಮಲ್ಲಾರಾವ್.
ಹ್ಞೂ.
ಸರ್, ಏನಾಯ್ತು ಸರ್ ಇವತ್ತು ಘಟನೆಯಲ್ಲಿ?
ಇದು ರೂಬಲ್ಟ್ ಹೊಡೆಯೋ ಟೈಮ್ನಲ್ಲಿ ಕಲ್ಲು ಸ್ಕಿಡ್ಡಾಗಿ ಟಪ್ ಅಂತ ಅಷ್ಟೇ ಸೌಂಡ್ ಬಂದಾಗ ನಾವು ಮೂರ್ಛೆ ಬಂದು ಬಿದ್ದುಬಿಟ್ಟಿವಿ.
ಹ್ಞೂ ಹಾಂ ಹಾಂ
ಆಮೇಲೆ ಹಿಂದಡಿಗೆ ಏನಾಯ್ತು ಗೊತ್ತಲ್ಲ, ಫೋರ್ ಮೆನ್ರು ಎಲ್ಲ ಬಂದು ಸ್ಟಾಪ್ ಕಡೆಗೆ ಎತ್ತಿ ತೆಗೆದ್ರು ಅಷ್ಟೇ ಗೊತ್ತು.
ಹಾಂ ಹಾಂ ಹಾಂ
ಆಮೇಲೆ ಕೆಳಗೆ ಬಂದ ಸ್ವಲ್ಪ ಅಲ್ಲಿ ಲೇಟ್ ಬಿದ್ದಿದ್ದು, ಹಾಸ್ಪಿಟ್ಲಿಗೆ ಬಂದು.
ಎಲ್ಲಿ ಸರ್ ಘಟನೆ ನಡೆದಿರೋದು?
25 ಟಿ ಸಬ್ಲರು.
25.
ಹ್ಞೂ.
ಯಾವ CS?
CS ಸಬ್ಲರು.
ಹಾಂ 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 ಎಷ್ಟು ಗಂಟೆಗೆ ಆಯ್ತು ಸರ್ ಘಟನೆ ಇದು?
ಹ್ಞೂ. ಅದು ಸುಮಾರು 12 ಗಂಟೆ ಇತ್ತು.
12 ಗಂಟೆ.
ಹ್ಞೂ.
ಇವಾಗ ಅಲ್ಲಿ ಆದಾಗಿಂದ ಮತ್ತೇನು ಪ್ರಜ್ಞೆ ತಪ್ಪುತ್ತೆ ಏನಿಲ್ಲ?
ಹಾಂ ಸರ್, ನಮ್ಮ ಪ್ರಜ್ಞೆ ತಪ್ಪಿದಂಗೆ ಆಯ್ತು ಅಷ್ಟೇ, ಅಷ್ಟೇ ಗೊತ್ತು ನಮಗೆ. ಮತ್ತು ಮುಂದೆ ಏನಾಯಿತು ಗೊತ್ತಿಲ್ಲ.
ಹಾಂ ಹಾಂ ಸರ್, ಈಗ ಹೆಂಗದ?
ಈಗ ಆರಾಮಾಯ್ತು ಸ್ವಲ್ಪ, ಸ್ವಲ್ಪ.
ಆರಾಮಾಯ್ತು.
ಹ್ಞೂ.
ಮತ್ತೆ ಎಲ್ಲಿನ ಗಾಯ ಏನಾದ್ರು ಜಾಸ್ತಿ?
ಗಾಯ ಸ್ವಲ್ಪ ಏನಾಗಿಲ್ಲ, ಆರಾಮಾಗೈತೆ ಸ್ವಲ್ಪ.
ಹಾಂ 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 ಮತ್ತೇನು ಎಲ್ಲ ಸ್ಕ್ಯಾನಿಂಗ್ ಏನೇನು ಕಳಿಸಿದ್ರು?
ಸ್ಕ್ಯಾನಿಂಗ್ ಲಿಂಗ್ಸೂರು ಹೋಗಿ ಮಾಡ್ಕೊಂಬಂದ್ವಿ, ನಾರ್ಮಲ್ ಐತಲ್ಲ.
ನಾರ್ಮಲ್ ಆಯ್ತು.
ಹ್ಞೂ.
ಸರ್, ನಿಮ್ಮ ಹೆಸರು?
ಮೈಕಲ್ ಅಂತ.
ಮೈಕಲ್.
ಹ್ಞೂ.
ಸರ್, ನಿಮ್ಮ ಟಿಕೆಟ್ ನಂಬರ್ BR ಅಂದ್ರೆ?
3426416.
ಸರ್,
ಹ್ಞೂ.
ಏನು ಸರ್ ಇವತ್ತು ಘಟನೆ?
ಏನು ಹೆಂಗೇನ್ರಿ, ಅದು ಒಂಥರ ಬ್ಲಾಸ್ಟ್ ಆದಂಗೆ ಆಯ್ತು.
ಹ್ಞೂ.
ಆಗಿದ್ದೇ ನಮ್ಗೆ ಬಿದ್ದಿದ್ದು ಅಷ್ಟೇ ನೆನಪೈತೆ. ಅವ್ರು ಒಂದು ಮೂವರು ಸಿಗಿ ಬಿದ್ದಿದ್ರು, ನಾನು ಆ ಕಡೆ ಬಿದ್ದಿದ್ದೆ, ಇಷ್ಟೇ ನೆನಪೈತೆ. ಆಮ್ಯಾಗ ಈ ಕಡೆ ಎಲ್ಲ ಕರ್ಕೊಂಬಂದ್ರು. ಕರ್ಕೊಂಬಂದು ನಮ್ಮನ್ನ ಅದ್ರ ಮೇಲೆ ಅಭ್ಯಾಸ ಮಾಡಿ ಹಾಸ್ಪಿಟ್ಲಾಗ ಹಾಕಿದ್ರು.
ಹಾಂ, ಯಾವ ಸೆಕ್ಷನ್ದಾಗ ಆಯ್ತು?
MSSRದಾಗ ರೀ, 24 ಲೆವೆಲ್ ತಳಗ ಬಾಟಮ್ ಸಬ್ ಲೆವೆಲ್.
ಹಾಂ ಹಾಂ ಹಾಂ. ಬೆಳಿಗ್ಗೆ ಎಷ್ಟು ಗಂಟೆಗೆ ಆಯ್ತು ಸರ್?
ಬೆಳಗ್ಗೆ 12 ಗಂಟೆ ಕರೆಕ್ಟ್ ನೋಡಿರಿ, 12 ಗಂಟೆ.
ಅದಾಗಿಂದ ಏನು ಮೂರು ಸೀರ್ಸಿ ಹೋಗಿದ್ದೀರಾ ಅಲ್ಲಿ?
ಇಲ್ಲ, ಅಲ್ಲಿ ಫಸ್ಟಿಗೆ ಒಂದು ಆದಾಗ ಏನು ನನಗೆ ನೆನಪಿದ್ದಿದ್ದಿಲ್ಲ.
ಹಾಂ ಹಾಂ.
ಆಮ್ಯಾಗ ಸ್ವಲ್ಪ ಹೊತ್ತಾದ್ಮ್ಯಾಗ ಎಚ್ಚರ ಆಯ್ತು. ಎಚ್ಚರ ಆದ್ಮ್ಯಾಗ ಎದ್ದು ಬಂದ್ವಿ. ಎದ್ದು ಬಂದ್ಮ್ಯಾಗ ನೀರು ಗೀರು ಕುಡಿದು ಏನು ಫಸ್ಟ್ ಏಡ್ ಎಲ್ಲ ಮಾಡಿದ್ರು. ಮಾಡಿ ಮೇಲೆ ಕರ್ಕೊಂಬಂದರು.
ಅಲ್ಲ, ಎಲ್ಲೆಲ್ಲಿ ಗಾಯ ಆಗಿದೆ ಸರ್ ಈಗ ನಿಮ್ದು?
ನಮ್ಗೆ ಕಾಲು ಫ್ರ್ಯಾಕ್ಚರ್, ಕಾಲಿಗೆ ಏಟು ಬಿದ್ದದ್ರಿ.
ಅದು ಬಿಟ್ಟು ಮತ್ತೆ?
ಅದನ್ನ ಬಿಟ್ಟು ಮತ್ತೇನಿಲ್ಲ ರೀ.
ಹ್ಞೂ ಹ್ಞೂ. ಸ್ಕ್ಯಾನಿಂಗ್ ಏನು ಕಳಿಸಿದ್ರಾ?
ಸ್ಕ್ಯಾನಿಂಗ್ ಕಳಿಸಿದ್ರು ಲಿಮ್ಸ್ಗೆ.
ಈಗ ಏನಂದ್ರೆ ಸರ್ ಡಾಕ್ಟ್ರ್?
ಏನು ರೀ?
ಡಾಕ್ಟ್ರ್ ಏನಂದ್ರೆ ಈಗ ನಿಮ್ಗೆ?
ಡಾಕ್ಟ್ರ್ ಏನು ನೋಡಮ್ಮ ಅಂತಂದ್ರೆ, ನೋಡಮ್ಮ ಅಂದ್ರೆ ಏನಿಲ್ಲ, ಅಷ್ಟೇ ಇವು ಟೊಂಕವು ಅಷ್ಟು ಬ್ಯಾನಾಕತ್ತವ ರೀ.
ಅಲ್ಲ, ಹೆಚ್ಚಿಗೆ ಏನಾದರೂ?
ಅದು ಬಿಟ್ರೆ ಕಾಲು ಭಾಳ ನೋವೈತಿ.
ಇವತ್ತು ಯಾವ್ದು ಬೆಳಗಿನ ಜಾವ ನೀವು ಡ್ಯೂಟಿ ಹೋದ್ರಿ?
ಹಾಂ, ಬೆಳಗ್ಗೆ 7 ಗಂಟೆ ಡ್ಯೂಟಿಗೆ ಹೋದವ್ರು ಅನ್ನ ಎಲ್ಲ ಕೆಲಸ ಮುಗಿಯಕತ್ತೈತೆ ರೀ. ಅವಾಗ ಆಗಿಬಿಡ್ತು ಅದು ಬ್ಲಾಸ್ಟ್.
ಎಷ್ಟು ಜನ ಇದ್ರಿ ಸರ್ ನೀವು?
ಏನು ರೀ?
ಟೋಟಲ್ ಎಷ್ಟು ಜನ ಇದ್ರಿ ನೀವು ಅಲ್ಲಿ?
ಅಲ್ಲಿ ಒಂದು 6 ಜನ, ಒಂದು 10 ಜನ ಇದ್ದೀವಿ ರೀ. ಒಂದು 4 ಜನ ಆ ಕಡೆ ಇದ್ದರು, ನಾವು 6 ಜನ ಅಲ್ಲಿದ್ದೀವಿ ಆ ಪಾಯಿಂಟಿನ ಮ್ಯಾಗ.
ಹ್ಞೂ ಹ್ಞೂ
ಅವಾಗ ಆಗಿಬಿಡ್ತದ.
ಹ್ಞೂ ಹ್ಞೂ
ಆದಾಗ ಅಲ್ಲಿ 4 ಮಂದಿ ಸಿಗಿಬಿದ್ವಿ, ಇಬ್ಬರು ಒಡ್ಡೆ ಬಂದರು.
ಹಾಂ ಹಾಂ.
ಅವ್ರಿಗೆ ಒಂದು ಸಣ್ಣ ಪುಟ್ಟ ಗಾಯ ಆಗುವ.
ಅಲ್ಲ, ಇದು ಯಾವಾಗಾದ್ರೂ ಆಗ್ತಿರುತ್ತೆ ಕಂಪ್ನಿಯಲ್ಲಿ?
ಏರ್ ಬ್ಲಾಸ್ಟ್ ಯಾವಾಗಾದ್ರೂ ಆಗ್ತದೆ ರೀ.
ಅಲ್ಲ, ಸುರಕ್ಷತೆ ಅನ್ನೋದು ಏನು ಇರೋದಿಲ್ಲ ಅದೇನು ಅಂತ?
ಅದಕ್ಕೆ ಸುರಕ್ಷತೆ ಇರುತ್ತೆ ರೀ, ತಗೊಂತಾರೆ ಇವರೆಲ್ಲ. ಇದು ಯಾವ ಥರ ಆಯ್ತು?
ಹಾಂ
ಹ್ಞೂ ಹ್ಞೂ.
ಹಾಂ ಹಾಂ. ನಿಮ್ಮ ಹೆಸರು?
ಮರಿಸ್ವಾಮಿ ಅಂತ.
ನಿಮ್ಮ ಟಿಕೆಟ್ ನಂಬರ್?
1254 ರೀ.
ಅಪ್ಪುಡ ಸರ್ ಅಪ್ಪುಡ.